ಇವತ್ತು ತಹಸೀಲ್ದಾರ್ ಸಾಹೇಬರ ಮುಖಾಂತರ ನಾವು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ. ವಿಷಯ ಏನಪ್ಪಾ ಅಂತಂದ್ರೆ, ಕಳೆದ 20 ವರ್ಷಗಳಿಂದ ನಾವು ರಾಮದುರ್ಗ ನಗರಕ್ಕೆ ಹೊಸ ರೈಲು ಮಾರ್ಗ ಆಗಬೇಕು ಅಂತ ಹೋರಾಟ ಮಾಡ್ತಾ ಬಂದಿದ್ದೀವಿ. ಇದಕ್ಕಿಂತ ಮುಂಚೆ ನಮ್ಮ ರೈಲ್ವೆ ಹೋರಾಟದ ರಾಜ್ಯಾಧ್ಯಕ್ಷರಾದ ಮಾನ್ಯ ಶ್ರೀ ಕುತುಬುದ್ದೀನ್ ಕಾಜಿ ಅವ್ರ ಜೊತೆ ನಾನು ಮುಧೋಳದಲ್ಲಿ ಹೋರಾಟ ಮಾಡ್ತಾ ಬಂದೆ. ಅಲ್ಲಿ ಕುರ್ಚಿ ಬಾಗಲಕೋಟ್ ಹೊಸ ಮಾರ್ಗ ಸ್ಯಾಂಕ್ಷನ್ ಆಯಿತು. ಆಮೇಲೆ ಕಾರಣಾಂತರದಿಂದ ನಾನು ನಮ್ಮ ಊರಿಗೆ ಬಂದೆ. ಇಲ್ಲಿ ನಾನು ನಮ್ಮ ಊರಿಗೆ ರೈಲ್ವೆ ಆಗಬೇಕಲ್ಲ ಅಂಥೇಳಿ ಕುತುಬುದ್ದೀನ್ ಕಾಜಿ ಅವರಿಗೆ ಸಾಕಷ್ಟು ಹೋರಾಟಗಾರರ ಜೊತೆ ಹೋರಾಟ ಮಾಡ್ತಾ ಮಾಡ್ತಾ ನಾನು ಇಲ್ಲಿ ಅವರಿಂದ ಬಹಳಷ್ಟು ವಿಷಯಗಳನ್ನು ಕಲಿತು ಹೋರಾಟಕ್ಕೆ ಬಂದೆ. ಜೊತೆಗೆ ಭ್ರಷ್ಟಾಚಾರ ಪ್ರತಿಯೊಂದು ಇಲಾಖೆಗಳಲ್ಲಿ ಒಂದು ಸಣ್ಣ ಕರಪ್ಷನ್ಸ್ ತಿದ್ದುಪಡಿ ಕೂಡ 5-6, 6-6 ತಿಂಗಳು ಮಾಡ್ತಾರೆ ಇವರು. ಅವೆಲ್ಲನೂ ನೋಡಿ ರಮೇಶ್ ಗರ್ದನವರಂತ ಮೇರು ಹೋರಾಟಗಾರ ಇಲ್ಲಿ ಮುಧೋಳದಲ್ಲಿ ರೈತ ಸಂಘದ ಒಬ್ಬ ಧೀಮಂತ ನಾಯಕ ಅಂತರ್ ಜೊತೆ ನಾವು ಹೋರಾಟ ಮಾಡ್ತಾ ಮಾಡ್ತಾ ಬಂದು ಇಲ್ಲಿ ಕೂಡ ಸಾಕಷ್ಟು ಸಂಘಟನೆಯವರನ್ನ ಕರ್ಕೊಂಡು ಇಲ್ಲಿ ಬಹಳಷ್ಟು ಜನ ಹಿರಿಯರು, ಎಲ್ಲ ಸಂಘಟನೆಯವರು ನಮಗೆ ಬೆಂಬಲ ಕೊಡ್ತಾ ಬಂದರು. ಕಾರಣಾಂತರದಿಂದ 2019ರಲ್ಲಿ ಸರ್ವೆ ಆಯಿತು ರೈಲ್ವೆದ್ದು, ಆದರೆ ಬಹಳಷ್ಟು ವಿಳಂಬ ಆಗ್ತಾ ಹೋಗ್ತಾ ಇದೆ. ಈ ವಿಳಂಬ ಆಗಬಾರ್ದು. ನಾವು ಸಾಕಷ್ಟು ಸಲ ಉಗ್ರ ಹೋರಾಟ ಮಾಡ್ತೀವಿ ಅಂತಂದ್ರು ಸರ್ಕಾರ ದೇವರೆಡ್ಡಿ ಅವರ ಹೇಳ್ದಂಗೆ ಬರ್ತಾ ಇಲ್ಲ. ಹಿತಾಸಕ್ತಿ ಬೇಕು, ಅವ್ರಿಗೂ ಇಚ್ಛೆ ಬೇಕು. ಬರೀ ಸಾರ್ವಜನಿಕರಿಗೆ ಇಷ್ಟ ಅಲ್ಲ, ಅವ್ರಿಗೂ ಕೂಡ ಬೇಕು. ಹೋರಾಟ ಮಾಡಿ ನಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀವಿ ಇಲ್ಲಿವರೆಗೆ. ಇನ್ಮೇಲೆ ನಾವು ಹೋರಾಟ ಮಾಡ್ತಾ ನಮ್ಮ ಸಮಯವನ್ನ ಹಾಳು ಮಾಡಂಗಿಲ್ಲ. ನಾವು ಉಗ್ರವಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಈ ಮನವಿ ಮುಖಾಂತರ ಈ ಮನವಿಯಲ್ಲಿ ಕೂಡ ಬರೆದಿದ್ದೀವಿ. ಒಂದನೇದು ನಮ್ಮ ರೈಲ್ವೆ ಆಗಲೇಬೇಕು. ಎರಡನೇದು ಪ್ರತಿಯೊಂದು ಇಲಾಖೆ ಒಳಗೆ ಸಾಹೇಬ್ರೆ, ಪ್ರತಿಯೊಂದು ಇಲಾಖೆ ಒಳಗೆ ಒಂದು ತಿದ್ದುಪಡಿ ಹಿಡ್ಕೊಂಡು ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ನಾವು ಸಾಕಷ್ಟು ಜನ ಇಲ್ಲಿ ವಕೀಲರು ಇದ್ದೀವಿ. ವಕೀಲರಿಗೆ ಇಲ್ಲಿ ಏಜೆಂಟ್ರ ಅಂತ ತಿಳ್ಕೊಂಡ್ಬಿಟ್ಟಾರೆ. ಒಳಗೆ ಏನಾದ್ರು ಕೆಲಸ ಮಾಡಿದ್ರೆ ಸರಿಯಾಗಿ ಸಾರ್ವಜನಿಕರದ ಇದು ರೈತರದ ಕೆಲಸ ಮಾಡಿ ಹೋದ್ರೆ, ನಾವು ಬಂದು ಸಪೋರ್ಟ್ ಕೊಟ್ಟು ಕೆಲಸ ಮಾಡಿದ್ರೆ ಇಲ್ಲಿ ಸಿಬ್ಬಂದಿಗಳು ಇವ್ರ ವಕೀಲರಂತ ಇವ್ರು ರೆಸ್ಪೆಕ್ಟ್ ಕೊಡದೆ ಇವರು ಏಜೆಂಟ್ರು ಅನ್ನುವಂಥ ಭಾವನೆ ಅದಾವ. ನಾವು ಇಲ್ಲಿ ಯಾರು ಸಾಕಷ್ಟು ಸೀನಿಯರ್ ವಕೀಲರು ಕೂಡ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ನಾ ಯಾರು ವಕೀಲರು, ನಾವು ದೊಡ್ಡವರು ಅಂತ ಯಾರು ಹೋಗೋದಿಲ್ಲ ಇಲ್ಲಿ. ನಾವು ಜನಸಾಮಾನ್ಯರಾಗಿ ಹೋರಾಟ, ರೈತ ಸಂಘದ ಇರ್ಬೋದು, ಬೇರೆ ಸಂಘದ ಇರ್ಬೋದು, ಎಲ್ಲ ಹೋರಾಟಗಾರರು ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ತಗ್ಗಿ ಬಗ್ಗಿ ಆ ರೈತರ ಬೇರೆಯವರ ವಿಷಯಗಳನ್ನು ತೊಗೊಂಡ್ಬರ್ತೀವಿ. ಕೆಲವು ಜನ ಗೊತ್ತಿದ್ದವರು ಬೇಗನೆ ಮಾಡಿಕೊಡ್ತಾರ. 100ಕ್ಕೆ 90% ಜನ ಭ್ರಷ್ಟಾಚಾರಗಳು ತೊಡಗಿಬಿಟ್ಟಾರ. ಆಮೇಲೆ ನಿಯತ್ ಅನ್ನೋದೇ ಇಲ್ಲ ಅವರಿಗೆ, ವಿಳಂಬ ಮಾಡ್ತಾ ಹೋಗ್ತಾ ಇದ್ದಾರೆ. ದಯವಿಟ್ಟು ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಕೊಡ್ತಾ ಇದ್ದೀವಿ. ತಾವು ಕೂಡ ಈ ಸ್ಪಂದಿಸಿ ಈ ಎಲ್ಲ ವಿಷಯಗಳನ್ನ ಇಲ್ಲಿ ತಮ್ಮ ಇಲಾಖೆ ಅಷ್ಟೇ ಅಲ್ಲ, ಇವರು ದೇವರೆಡ್ಡಿ ಅವರು ಹೇಳಿದ್ರು, ಕೆಡಿಪಿ ಮೀಟಿಂಗಲ್ಲಿ ಬೇರೆ ಬೇರೆ ಇಲಾಖೆಗಳು ಬರ್ತಾರೆ. ಎಲ್ಲ ಇಲಾಖೆ ಒಳಗೆ ಮುನ್ಸಿಪಾಲ್ಟಿ ತಗೊಳ್ರಿ, ಸಬ್ ರಿಜಿಸ್ಟರ್ ತಗೊಳ್ರಿ, ಇದು ತಹಸೀಲ್ದಾರ್ ಆಫೀಸ್, ಪ್ರತಿಯೊಂದು ಇಲಾಖೆ ಒಳಗೆ ಜನರಿಗೆ ಬಹಳ ಹರಾಸ್ಮೆಂಟ್ ಆಗ್ತಾ ಇದೆ, ಕೆಲಸಗಳು ಆಗ್ತಾ ಇಲ್ಲ. ಈಗ ನಾವು ಇನ್ನು ಮೇಲೆ ಸಹಿಸುವುದಿಲ್ಲ. ಇವತ್ತು 23 ಜೂನ್ ನಾವು ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಮುಂದಿನ ತಿಂಗಳು 23ರೊಳಗೆ ನಮಗೆ ಇದರ ಬಗ್ಗೆ ರಿಸಲ್ಟ್ ಬರದೇ ಹೋದರೆ ನಾವು ಇದರೊಳಗೆ ವಿಷಯಗಳು ಬರೆದು ಬಿಟ್ಟಿದ್ದೀವಿ. ತಹಸೀಲ್ದಾರ್ ಆಫೀಸ್ ಎದುರಿಗೆ ಅಥವಾ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಎದುರಿಗೆ ನಾವು ಉಪವಾಸ ಸತ್ಯಾಗ್ರಹ ಕುಂದಿರ್ಲಿಕ್ಕೆ ನಿಶ್ಚಯ ಪಟ್ಟಿದ್ದೇವೆ. ತಾವು ಇದಕ್ಕೆ ಆಸ್ಪದ ಕೊಡದೆ ದಯವಿಟ್ಟು ಎಲ್ಲರನ್ನ, ಎಲ್ಲ ಜನರನ್ನ ಏಕಭಾವನೆಯಿಂದ ನೋಡಿ, ಎಲ್ಲರೂ ನಮ್ಮವರಂತ ತಿಳ್ಕೊಂಡು ಆದಷ್ಟು ಬೇಗ ಎಲ್ಲ ಇಲಾಖೆಗಳ ಕೆಲಸ ಮಾಡಿಕೊಡ್ರಿ. ಆಮೇಲೆ ನಮಗೆ ರೈಲು ಬಹಳ ಅವಶ್ಯಕತೆ ಇದೆ. ಇಲ್ಲಿ ಸಾಕಷ್ಟು ಫ್ಯಾಕ್ಟ್ರಿ ಇದಾವ. ರಾಮದುರ್ಗದಲ್ಲಿ ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾವುದೋ ಶಿವನ ಮೂರ್ತಿ, ಆಮೇಲೆ ಶಬರಿಕೊಳ್ಳ, ಸಾಕಷ್ಟು ಇಂಥವು ಇವು ಇದಾವ. ಜೊತೆಗೆ ನಮ್ಮ ಪಕ್ಕದಲ್ಲಿ ಸವದತ್ತಿ ಯಲ್ಲಮ್ಮನ ದೇವಸ್ಥಾನ ಇದೆ. ಇಂಥವು ಪ್ರೇಕ್ಷಣೀಯ ಸ್ಥಳಗಳು ಬಹಳ ಇದಾವ ನಮ್ಮ ತಾಲೂಕು ಅಕ್ಕಪಕ್ಕ. ಈಗ ನಮ್ಗೆ ರೈಲ್ವೆ ಅವಶ್ಯಕತೆ ಇದೆ. ದಯವಿಟ್ಟು ತಾವು ನಮ್ಮ ಈ ಮನವಿಯನ್ನು ಸ್ಪಂದಿಸಿ ಆದಷ್ಟು ಬೇಗನೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿ ನಮ್ಮ ಕಳಿಸಿ ಬೇಗ ನಮ್ಮ ಕೆಲಸ ಮಾಡಿಕೊಡೋದು ನಮ್ಮ ಎಲ್ಲರ ಪರವಾಗಿ ನಾನು ವಿನಂತಿ ಮಾಡ್ತೀನಿ.